ಮಗ, ಏನು ಬಾಯೆಲ್ಲ ಕೆಟ್ಟೋದಂಗೆ ಆಗಿದೆ ಕಣೆ, ವಾರ ಆಗೈತೆ. ಒಂದು ಕೆ ಜಿ ಚಿಕನ್ ತಂದು ಕೊಡ್ಬೇಕಲ್ವಾ? ನೋಡವ್ವ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು. ನಾವು ತಂದ್ಬಿಟ್ಟು ನಾವು ತಿನ್ನೋಕ್ಕಾಗುತ್ತಾ? ಅವು ಬೇರೆ ಮುದುಗುಬೆಗಳಿದಾವಲ್ಲ, ಅವಕ್ಕೆ ಬೇರೆ ಕೊಡ್ಬೇಕಲ್ಲ. ಅಯ್ಯೋ, ಹಂಗೆ ಅನ್ಕೊ ಕುತ್ಕೊಂಡ್ರೆ ನಾವು ತಿನ್ನೋದು ಬೇಡವವ? ಬಾಯೆಲ್ಲ ಕೆಟ್ಟೋಗಿದೆ ಕಣೆ. ಹ್ಮ್, ನಿಮ್ಮ ಅಪ್ಪನ ತಿದ್ದಿಲ್ ತಿಂದಿದ್ದು, ಆವಾಗಲೂ ಸರಿಯಾಗಿ ತಿನ್ನಲಿಲ್ಲ, ಯಾರು ಏನಾರು ಅನ್ಕೋತಾರೆ ಅಂತ. ಆ ನಿಮ್ಮ ದೊಡ್ಡವ ಬೇರೆ ಪಕ್ಕದಲ್ಲೇ ಕುಂತ್ಬಿಟ್ಲಾ, ಅಲ್ಲೂ ತಿನ್ನಕ್ಕೆ ಹೇಳ್ಬಿಟ್ಲು. ಆ, ಪಾಪ ಒಂದು ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಅವಳು ತಿನ್ನೋಕ್ಕಾಗಲ್ಲ ತಿನ್ನೋಕ್ಕಾಗಲ್ಲ ಅಂತ ಹಾಕಿ ಕೊಡ್ಲಕ್ಕೆ ಹಾಕೋಕ್ಕೆ ಬಿಡಲಿಲ್ಲ ಕಣೆ. ನಾನು ಇನ್ನೇನು ಅನ್ಲಿ, ನನಗೂ ಬೇಡ ಬೇಡ ಅಂತ ಸುಮ್ಮನೆ ಒಳ್ಳೊಳ್ಳೆ ಥರ ಆಡ್ನಲ್ಲ, ಆಗ ಒಂದ್ ಸ್ವಲ್ಪ ಹಾಕಿಸ್ಕೊಟ್ರು. ನಾನು ಬೇಡ ಬೇಡ ಅನ್ನಲ್ಲ ಸುಮ್ಮನೆ ಊಟನ ಒಂದು ಸ್ವಲ್ಪ ತಿನ್ನು ಒಂದು ಸ್ವಲ್ಪ ತಿನ್ನು ಅಂತ ಒಂದು ಸ್ವಲ್ಪ ಬಾತು, ಒಂದು ಚಿಕನ್ ಪೀಸು, ಒಂದು ಮಟನ್ ಪೀಸು ಇಷ್ಟೇ ಕಣೆ ನಿಮ್ಮ ಅಪ್ಪನ ತಿಥಿ ತಿಂದಿದ್ದು. ಬಾಯೆಲ್ಲ ಕೆಟ್ಟೋಗಿದೆ ಕಣೆ ನಿಜವಾಗ್ಲೂ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಸರಿ ಬಿಡವ, ಆಯಿತು, ಹೊರಗಡೆ ನಿನ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಹೋಟ್ಲಲ್ಲಿ ತಿನ್ಕೊಬರೋಣ. ಅವ್ರಿಗೆ ಫೋನ್ ಮಾಡ್ತೀನಿ, ಅವ್ರೂ ಬಾಯಿ ಕೆಟ್ಟೋಗಿದೆ ಅಂತಿದ್ರು, ಅವ್ರಿಗೂ ಫೋನ್ ಮಾಡಿ ಹೇಳ್ತೀನಿ, ಬಂದ್ಬಿಡಿ ಬೇಗ ಹೋಗೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಣ ಬಿಡು. ಹ್ಞೂ ಕಣವ, ಹಂಗೆ ಮಾಡು. ಅಯ್ಯೋ, ಏನು ಬಾಯಿ ಕೆಟ್ಟೋದಂಗಾಗಿದೆ ಕಣೆ ನಿಜವಾಗ್ಲೂ, ಏನು ರುಚಿನೇ ಸಿಗ್ತಾ ಇಲ್ಲ ಊಟ ಎಲ್ಲ. ಸರಿ ಬಿಡವ, ಫೋನ್ ಮಾಡ್ತೀನಿ ನೀನು ಅಳಿಮೈನ್ಗೆ. ಹಲೋ.
ಹಲೋ.
ರೀ, ಎಲ್ಲಿದ್ದೀರಾ?
ಕೆಲಸ ಮುಗಿಸ್ಕೊ ಬರ್ತಾ ಇದ್ದೀನಿ ಕಣೆ, ಹೇಳು.
ರೀ, ಅಮ್ಮನಿಗೆ ಚಿಕನ್ ಮಟನ್ ತಿನ್ಬೇಕು ಅನ್ಸಿದೆ ಅಂತೆ ರೀ.
ಏ, ನಿಮ್ಮ ಬುದ್ಧಿರೋ ನಿಮಗೆ, ಅವ್ರಿಗೆ ಬೇರೆ ಹಾಕೊಡ್ಬೇಕಾಯ್ತದೆ ಆಮೇಲೆ, ಸುಮ್ಮನಿರು ಬೇಡ.
ಹಾಂ ರೀ, ನಾನು ಅದನ್ನೇ ಹೇಳ್ದೆ ಅಮ್ಮನಿಗೆ, ಸುಮ್ಮನೆ ಏನಕ್ಕೆ ಅವ್ರಿಗೆ ಬೇರೆ ಹಾಕೊಡ್ಬೇಕಾಗುತ್ತೆ, ಇನ್ನು ಮಾಡಿದ್ರೆ ಮನೇಲಿ ಮಾಡಿದ್ರೆ ಇನ್ನು ಅವ್ರಿಗೂ ಹಾಕೊಡ್ಬೇಕಾಗುತ್ತೆ, ಆ, ಬೇಡ ಅಂತ ಅಂದೆ ನಾನು. ಅದಕ್ಕೇನೆ ಅಮ್ಮ ಹೇಳ್ತಾ ಇದ್ದಾರೆ ಹೋಟ್ಲಿಗೆ ಹೋಗಿ ತಿನ್ಕೊಬರೋಣ ಅಂತ.
ಅವ್ರೇನಾದ್ರು ಅನ್ಕೊಂಡ್ರೆ ಗೊತ್ತಾದ್ರೆ ಅವ್ರಿಗೆ?
ಈಗ ಗೊತ್ತಾಗುತ್ತೆ ಅವ್ರಿಗೆ? ನಾವು ಹೇಳಿದ್ರೆ ಅಲ್ವಾ ಗೊತ್ತಾಗಕ್ಕೆ ಅವ್ರಿಗೆ? ಅವ್ರು ಗೊತ್ತಾಗೋದು ಇಲ್ಲ, ಅಂಥದ್ದು ಇಲ್ಲ. ಹ್ಮ್, ಹೇಳ್ತೀನಿ ಬಿಡು ಅವ್ರಿಗೆ, ಅಮ್ಮನಿಗೆ ಹುಷಾರಿಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು.
ಹಾಂ ಸರಿ ಆಯಿತು ಬಿಡು, ಹ್ಮ್, ಹೆಂಗೋ ರೆಡಿ ಮಾಡ್ಕೊಳ್ಳಿ ಮತ್ತೆ. ರೆಡಿಯಾಗಿರಿ, ಇಬ್ಬರುವೇ ಬರ್ತೀನಿ, ಇಬ್ಬರು ಮೂರು ಜನ ಓಟ್ ಬರೋಕಾಯ್ತದೆ.
ಹ್ಞೂ ರೀ, ಅದಕ್ಕೇ ಹೊಂಟು ಹೋಗ್ಬಿಟ್ಟು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಬರ್ಬೋದು. ಸುಮ್ಮನೆ ಇಲ್ಲೇನಕ್ಕೆ ಅವ್ರಿಗೆಲ್ಲ ರುಚಿ ತೋರಿಸೋದು? ಒಂದ್ಸತಿ ರುಚಿ ನೋಡಿದ್ರೆ ಮತ್ತೆ ಮತ್ತೆ ಅದನ್ನೇ ಕೇಳ್ತಾರೆ ಮೇಲೆ.
ಬೇಡ ಬೇಡ, ಅವ್ರಿಗೆ ಹೇಳೋದ್ನಲ್ಲ ನಾನು, ಆ ಬಡ್ಡೆಕ್ಳಿಗೆ ಉಪ್ಸಾರ್ಬಿಟ್ಟು ಇನ್ನೇನು ಮಾಡಬೇಡ ಮನೆ ಒಳಗೆ, ಸುಮ್ಮನೆ ತಲೆ ಇದು ಮಾಡ್ಕೊಬೇಡ ನೀನು, ಟೆನ್ಷನ್ ತಗೋಬೇಡ, ಆರಾಮಾಗಿರು. ಈಗ ಹದಿನೈದು ಲಕ್ಷ ಸಾಲ ಉತ್ಕೊಂಡಿದ್ದೀಯೆ, ಇವತ್ತು ತಿಂಗಳು ಕರೆಕ್ಟಾಗಿ ಲೋನ್ ಕಟ್ಟಲಿಲ್ಲ ಅಂದರೆ ಮನೆ ಬಿಟ್ಟಾರ, ಆಮೇಲೆ ಮನೆ ಹೋಯ್ತದೆ ಅಷ್ಟೇ. ತಿನ್ನೋದು ಉಣ್ಣೋದು ಏನಿದ್ರು ನಾವು ಬೇಕಾದ್ರೆ ಹೋಗಿ ವಾರಕ್ಕೊಂದ್ಸತಿ ಹೊರಗಡೆ ತಿನ್ಕೊಬರೋದ, ಮನೇಲಿ ಏನು ಮಾಡೋಕೆ ಹೋಗ್ಬೇಡ ನೀನು. ಹ್ಮ್, ಇವತ್ತು ಕಷ್ಟ ಅದೇ ನಮಗೆ, ಅದು ಕಳೆಯೋ ಗಂಟೆ ಅವಸಿಯ ಸುಮ್ಮನೆ ಇರಬೇಕು.
ಸರಿ ರೀ, ನಿಜವಾಗ್ಲೂ ನೀವು ಎಷ್ಟು ಒಳ್ಳೆಯವರು, ನಿಜವಾಗ್ಲೂ ದೇವ್ರಂತವ್ರು ರೀ. ನಿಮ್ಮಂಥ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿದೆ ನಾನು.
ನಾನು ಅಷ್ಟೇ, ನಿನ್ನಂತೂ ಎತ್ತಿ ಪಡೆಯೋಕೆ ಪುಣ್ಯ ಮಾಡ್ದಾನೆ ಇದನ್ನ. ಈಗ ನೋಡು, ನಮ್ಮ ಮನೆ ಉಳಿಸ್ಕೊಂಡೆ ನಿನ್ನ ಹೆಸರಲ್ಲಿ ಲೋನ್ ತಗೊಂಡು ಅವೆಲ್ಲ ಮರೆಯಂಗಿದ್ದದ? ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ನನಗೆ ಅವ್ರು ಇಂಪಾರ್ಟೆಂಟ್ ಅಲ್ಲ, ನೀನು ಇಂಪಾರ್ಟೆಂಟು, ಅದನ್ನ ನೀನು ತಿಳ್ಕೊ ಅಷ್ಟೇ.
ಗೊತ್ತು ಬಿಡ್ರಿ, ನೀವು ನಿಜವಾಗ್ಲೂ ನಾನು ಎಷ್ಟು ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತಿಲ್ವಾ? ನನಗೆ ಗೊತ್ತು.
ಸರಿ ಚಿನ್ನ, ಆಯಿತು, ಬರ್ತೀವಿ, ರೆಡಿಯಾಗು ಮತ್ತೆ ಹೋಗ್ಕಾಯ್ತದೆ. ನಾನು ಅತ್ತೆಗೂ ರೆಡಿ ಮಾಡಿಸ್ಕೊ, ಕರ್ಕೊಂಡು ಹೋಗ್ಕಾಯ್ತದೆ.
ಸರಿ ಸರಿ ಬಿಡಿ, ಮಾವ ಬರ್ತಾ ಇದ್ದಾರೆ, ಅವ್ರಿಗೆ ಹಂಗೆ ಅಂದ್ಬಿಟ್ಟು ರೆಡಿ ಆಗ್ತೀವಿ.
ಹಾಂ ಸರಿ ಸರಿ.
ಅವ್ವ ಬರ್ತಾ ಇದ್ದಾರೆ, ಶುರು ಹಚ್ಕೋ. ಅವ್ವ, ಅಯ್ಯಪ್ಪ ಶಿವನೇ, ಅಯ್ಯೋ ಆಯ್ಕಿಲ್ಲ ಕಣವ, ಸತ್ತೋಗ್ಬಿಡ್ತೀನಿ ಇವತ್ತು, ಸತ್ತೋಗ್ಬಿಡ್ತೀನಿ ಕಣವ, ಸತ್ತೋಗ್ಬಿಡ್ತೀನಿ ಇದಕ್ಕೆ. ಅಯ್ಯವ್ವ, ಉಫ್ ಉಫ್, ಅಯ್ಯವ್ವ, ಅದೆಲ್ಲ ನೋವು ಸುಸ್ತು ಸಂಕಟ ಹೆಂಗೆ ಹೆಂಗೋ ಆಯ್ತದಲ್ವ, ಹೆಂಗೆ ಹೆಂಗೋ ಆಯ್ತದೆ. ಅವ್ವ, ನಿಮ್ಮ ಅಳಿ ಮೈನ್ ಫೋನ್ ಮಾಡಿದ್ದೀನವ್ವ, ಬರ್ತಾ ಇದ್ದಾರವ್ವ, ಬರ್ತಾ ಇದ್ದಾರೆ. ಸ್ವಲ್ಪ ಧೈರ್ಯವಾಗಿರವ, ಏನೂ ಆಗಲ್ಲ ನಿನಗೆ. ನೋಡು, ನಿನ್ನ ಉಳಿಸ್ಕೊಳ್ತೀನವ ನಾನು, ನಿನ್ನ ಉಳಿಸ್ಕೊಳ್ತೀನಿ, ನಾನು ಪ್ರಾಣ ಕೊಟ್ಟು ನೀನು ಉಳಿಸ್ಕೊಳ್ತೀನಿ, ನಿನ್ಗೇನು ಆಗಲ್ಲವ್ವ.
ಏನು ಏನವ?
ಮಾವ, ಅದು ಅಮ್ಮ ಯಾಕೋ ಎದೆ ನೋವು ಅಂತ ತುಂಬ ಇದು ಮಾಡ್ತಾ ಇದ್ದಾರೆ.
ಓ ಅದು ಇದಕ್ಕೆ ಸಿಕ್ಕೇಟಾಗಿ ತಿಂತಾರಲ್ಲ, ಅದಕ್ಕೆಲ್ಲ ಆಗಿರ್ಬೇಕು. ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡು, ಎಲ್ಲ ಸರಿ ಆಯ್ತದೆ.
ಏನು ಮಾವ ಅಂದ್ರೆ ನಿಮ್ಮ ಮಾತನಾಡ್ತಾ ನಾವು ಹೊರಗಡೆ ಹೋಗೋಕ್ಕೆ ನಾವು ಸುಳ್ಳು ಹೇಳ್ತಾ ಇದ್ದೀವಿ ಅಂತನಾ? ಹಾಂ, ಏನು ಮಾವ ನಿಮ್ಮ ಮಾತು ಮಾತನಾಡ್ತಾ ನೀವು? ನಮ್ಮಮ್ಮ ಎದೆ ನೋವು ಬಂದು ಸಾಯ್ತಾ ಇದ್ದಾರೆ, ನಮ್ಮ ಅಮ್ಮನಿಗಿಂತ ನಿಮಗೆ ಏನು ನಿಮಗೆ ದುರಂಕಾರ ಜಾಸ್ತಿ ಆಗಿದೆ ನಿಮಗೆ? ನಮ್ಮಮ್ಮನಿಗಿಂತ ಏನು ದುಡ್ಡು ಜಾಸ್ತಿ ಅಲ್ಲ ನನಗೆ. ಇವತ್ತು ನಮ್ಮಮ್ಮ ಇದ್ರೆ ತಾನೇ ನಮ್ಮಮ್ಮನಿಂದ ನಾನು ಬಂದಿರೋದು. ನಾನು ನಮ್ಮಮ್ಮ ಇದ್ರೆ ನಾನು ಇಲ್ಲದೋ ನನ್ನ ನನ್ನ ನಮ್ಮಮ್ಮನಿಗೆ ಹೆಚ್ಚು ಕಮ್ಮಿ ನಾನು ಇರೋದೇ ನಾನು.
ಅಯ್ಯೋ ನಾನೇನನ್ನವ, ಯಾವ ಮಾತುಕೂ ನೀನು ಮರೋ ಮರೋ ಅನ್ಕೊಂಡು ನೀನು ಜಗಳಕ್ಕೆ ಬರ್ತೀಯ ನೀನು. ಅಲ್ಲ ಮನೆ ಬಾರ್ಸ್ಕೊಳಕ್ಕಿಂತ ಮುಂಚೆಗೆ ಹೆಂಗಿದ್ದೆ, ಈಗ ಹೆಂಗಿದ್ದಿ? ದೇವರು ಒಳ್ಳೇದು ಕೊಟ್ಟಾನ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ.
ಅಯ್ಯೋ ಶಿವನೇ ಭಗವಂತ, ಏನು ಸಾಪಾಗ್ತಾ ಇದ್ದೀರಾ ನೀವು? ಸಾಪನ ಯಾಕೆ ಸಾಪಾಕ್ಬೇಕು ನೀವು? ನೀವು ಅಲ್ಲ ಏನು ಸಾಪಾಕ್ಬೇಕು, ಏನು ಮಾಡಿ ಸಾಕಾಗಿದ್ದೀರಾ, ಏನೇನು ಸಂಪಾದನೆ ಮಾಡಿದ್ದೀರಾ ನೀವು, ಏನು ಸಂಪಾದನೆ ಮಾಡಿ ನಮ್ಗೆ ಕೊಟ್ಟಿದ್ದೀರಾ ಅಂತ ಈ ಥರ ಓವರ್ ಆಗಾಡ್ತೀರಾ ನೀವು? ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ? ಅಲ್ಲ ನಮ್ಮಮ್ಮ ನೋಡಿದ್ರೆ ಹುಷಾರಿಲ್ಲ ಅಂತ ಸಾಯ್ತಾ ಇದ್ದಾರೆ, ಏನೋ ಹೋಗ್ಲಿ ಅಂತ ನಿಮ್ಮ ಕುಟ್ಟೆ ಹೇಳ್ಕೊಟ್ರೆ ಕಷ್ಟ ಸುಖ ಅರ್ಥ ಮಾಡ್ಕೋತಾರೆ ಅಂತ ಏನು ನೀವು ಈ ಥರ ಆಡೋದು ನೀವು? ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ ನಿಮಗೆ? ಅಲ್ಲ ನಮ್ಮಮ್ಮ ಹುಷಾರು ತಪ್ಪಿರೋದು ನಿಮ್ಗೆ ಖುಷಿಯಾಗಿದೆ ನಿಮಗೆ? ಹಾಗಾದರೆ ಖುಷಿಯಾಗಿದ್ದದೆ ಹೇಳಿ ನಿಮಗೆ?
ಇದೊಳ್ಳೆ ಸರಿ ಆಯ್ತು ಬಿಡು, ಖುಷಿ ಅಂತ ಅಂದ್ನ. ನಾನೇನಂದೆ, ಎಲ್ಲ ಗ್ಯಾಸ್ಟ್ರಿಕ್ನಾಗ ಆಗಿದ್ದೇನೆ, ಒಂದು ಲೋಟ ನೀರು ಕಾಯಿಸ್ಕೊಡೋಗು ಅಂತ ಅಂದೆ ತಾನೇ.
ನನಗೂ ಕಿವಿಗೆ ಹೇಳಿಸ್ತದೆ, ಅಡ್ಡದಿಡಿ ತಿನ್ಬಿಟ್ಟು ಏನೋ ಆಗಿರ್ಬೇಕು ಅಂತ ಅಂದಿದ್ದು ನೀವು.
ಈಗ ಅಂದ್ರು ತಾನೇ ಏನಂತೆ ಅದನ್ನೇ ಅಂದೆ ಏನೀಗ?
ಮಾವ ನಿಮ್ಮ ದುರಂಕಾರನ ನನ್ನ ಹತ್ರ ತೋರಕ್ಕೆ ಬರಬೇಡಿ ನೀವು, ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ದುರಂಕಾರನ ನನ್ನ ಹತ್ರ ತೋರ್ಸಕ್ಕೆ ಬರಬೇಡಿ ನೀವು. ನಮ್ಮ ಅಮ್ಮನ ಹುಷಾರಿಲ್ಲ ಸಾಯ್ತಾ ಇದ್ದಾರೆ, ಏನು ಹಿಂಗೆ ಆಡ್ತಾ ಇದ್ದೀರಾ ನೀವು?
ತಾಯಿ ಕರ್ಕೊಂಡೋಗು ನಿನ್ನ ನಿಮ್ಮ ಅವ್ವನ ಹಾಸ್ಪಿಟ್ಲ್ಗಾರ ಕರ್ಕೊಂಡೋಗು, ಅಲ್ಲೇ ಅಡ್ಮಿಟ್ ಮಾಡು. ನಾನು ಬೇಡ ಅಂದನ? ನನ್ನೇ ಹಿಂಗೆ ನನ್ನ ಮಧ್ಯೆ ಕೇಳ್ದಿಯೇ ಯಾವುದೊಂದಕ್ಕೂ ನಾನು ಕೊಟ್ಟು ಮರನೇ ಜಗಳಕ್ಕೆ ಬರ್ತೀಯಲ್ಲ ನೀನು. ಮನೆ ಬರ್ಸ್ಕೊಳ್ಳೋ ಗಂಟೆ ಹೆಂಗಿದ್ದೆ, ಈಗ ಹೆಂಗೆ ಆಡ್ತಾಯಿದ್ದಿ ಅಂತ ನಾನು ನೋಡ್ತೇನೆ, ಕಣ್ಣಲ್ಲೇ ನೋಡ್ತೇನೆ ಕಣವ, ನಾನು ನೋಡ್ತಾನಿಲ್ಲ. ಅಲ್ಲ ನಿಜವಾಗ್ಲೂ ಜನಗಳು ಈ ಥರ ಬದಲಾವಣೆ ಆಯ್ತಿದ್ದೀರಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಏನು ಅವತಾರ ಆಡಿರಿ ಹಿಂಗೆ?
ಏ ಏನಯ್ಯ ನಿಂದು, ಏನಯ್ಯ ನಿಂದು? ಅಲ್ಲಕತ್ತ ಏನು ಕೂಕತ್ತಿದ್ದಿ, ಜನಗಳೆಲ್ಲ ನೋಡಕ್ ಮಾಡ್ಕತ್ತಿದ್ದಿಲ್ಲ ಯಾಕವ? ನೋಡಿ ನಿಮ್ಮ ಯಜಮಾನ್ರಿಗೆ ಹೇಳಿ ನೀವು. ನಮ್ಮ ಅಮ್ಮ ನೋಡಿದ್ರೆ ಅದೇ ನಾವು ಬಂದು ಸಾಯ್ತಾ ಇದ್ದಾರೆ, ಏನೋ ಗ್ಯಾ ಅದು ಅದು ಇದು ಅಂತ ಸಿಕ್ಕಾಪಟ್ಟೆ ತಿನ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಂಡಿದ್ದಾರೆ. ಹೋಗಿ ಬಿಸಿನೀರು ಕಾಯಿಸ್ಕೊಡು, ಕುಡಿದ್ಬಿಟ್ಟು ಹುಷಾರಾಯ್ತಾರೆ, ಗ್ಯಾಸ್ಟ್ರಿಕ್ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಮಮ್ಮ ನೋಡ್ರೆ ಎದೆ ನೋವು ಎದೆ ನೋವು ಅಂತ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ. ಇವ್ರಿಗೆ ಮನ್ಸತ್ವ ಇಲ್ವಾ? ನಾವು ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗ್ತೀವಿ, ಇನ್ನೊಂದು ತಗಾರ ಕರ್ಕೊಂಡು ಹೋಗ್ತೀವಿ, ಅದನ್ನ ಕಟ್ಕೊಂಡು ನೀವು ವಯ್ಯನ್ಗೇನು ರೀ? ನಿಮ್ಗೆ ಯಾಕೆ ಮಾರೇ ಯಾಕೆ ಮಾರೇ ಹೊಟ್ಟೆ ಉರ್ಸಿಯೇ?
ಕುತ್ಕಲೆ ಬಾಯಿ ಮುಚ್ಕೊಂಡು ನಾನು ಏನು ಅನ್ಬಾರ್ದು ಮಾತಂದೆ. ಎಲ್ಲ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಎಲ್ಲ ಆಗಿರ್ಬೇಕು, ಒಂದು ಲೋಟ ನೀರು ಕಾಯಿಸ್ಕೊಡಗವ ಅಂತ ಅಂದೆ ಅಷ್ಟೇ. ಇನ್ನೇನು ಅನ್ನಕ್ಕೆ ಹೋಗಿದ್ದೆ ಅವಳನ್ನ? ನೀನು ಅವಳು ಮಾತು ಕಟ್ಕೊಂಡು ನೀನು ಕುಡಿ.
ಅವ್ರು ಏನಾರು ಮಾಡ್ಕೊಳ್ಳಿ, ನಿನಗೇನು? ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನಿನ್ನ ಬಾಲಿ ಇಟ್ಟಾಕ. ಅವ್ವ ಯಾರು ಏನಾದ್ರು ಮಾತಾಡ್ಕೊಳ್ಳಿ ಬವ್ವ, ನೀನು ಹೋಗೋಣ ಮೊದಲು ಹಾಸ್ಪಿಟ್ಲಿಗೆ. ನಿಮ್ಮ ಮಳಿ ಬೈನ್ ಫೋನ್ ಮಾಡಿದೆ ಬರ್ತೀನಿ ಅಂತ ಅಂದಿದ್ದಾರೆ, ಬಾ ಹೋಗೋಣ. ಅಯ್ಯೋ ಬೇಡ ಬಿಡವ, ಕರಮ್ಗೇಡಿ ಕಣ್ ಮಗ, ನಾನು ಕರಮ್ಗೇಡಿ ಒಬ್ಬ ಒಂದು ತೊಟ್ಟು ವಿಷ ತಂದು ಕೊಟ್ಬಿಡು ನಂಗೆ ಆಯ್ಕಿಲ್ಲ ಕತೆ. ಇವ್ರ ಕೈ ಅನ್ಕೊ ಅನ್ಬಾರ್ದು ಮಾತ್ಕೊಳ್ಳೋದು ಅನ್ಸ್ಕೊಂಡು ಆಡ್ಸ್ಕೊಂಡಿರಕ್ಕೆ ಆಯ್ಕಿಲ್ಲ ನನಗೆ. ಅಯ್ಯೋ ಶಿವನೇ ಭಗವಂತ, ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ ನನಗೆ, ಇಂಥ ಕಷ್ಟ ಯಾಕೆ ಕೊಟ್ಟೆ ನನಗೆ? ಹಿಂಗೆ ಬಂದು ನನ್ನ ಸಿಕ್ಸ್ಬಿಟ್ಟು ನನ್ನ ಹಿಂಗೆ ವನವಾಸ ತುಸ್ತಾ ಇದೆಯಲ್ಲ ಭಗವಂತ ನೀನು. ಅಯ್ಯೋ ಅಯ್ಯೋ ಬಿಕ್ಕಮ್ಮ, ಓಟ್ ಬರೋಗೆ ಹಾಸ್ಪಿಟ್ಲಿಗೆ ಮಗ ಫೋನ್ ಮಾಡಿ ನಿನ್ ಗಂಡಂಗೆ ಹೋಗ್ಬಿಟ್ಟು ಬರೀವ್ರಂತೆ. ಅಲ್ಲತ್ತೆ ನೋಡಿ ನಿಮ್ಮ ನಿಮ್ಮ ಯಜಮಾನ್ರು ಯಾವ ಥರ ಮಾತಾಡ್ತಾರೆ ಅಂತ. ಅಲ್ಲತ್ತೆ ಗೊತ್ತಾಗತ್ತೆ ಸ್ವಲ್ಪ ಇವ್ರಿಗೆ ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಅನ್ನೋ ಕಾಮನ್ ಸೆನ್ಸು ಕಲ್ತಿಲ್ಲಲ್ವ ಇವರು? ಛೇ, ನಿಜವಾಗ್ಲೂ ಇವ್ರು ಈ ಥರದವ್ರು ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಏನು ಮನ್ಸನ್ ಕುಲ ಅಲ್ವಾ ಇವರು ಈ ಥರ ಆಡ್ತಾರಲ್ಲ. ಆಯ್ತು ಸುಮ್ಮನಿರವ, ಆಯ್ತು ಸುಮ್ಕಿರು, ಹೋಗಿ ಕರ್ಕೊಂಡು ಬರೋಣ, ನಾನುವೇ ನಡಿ ಜೊತೆಲಿ ಹೋಗದ ಬೇಡಿ ಇರ್ತೀನಿ ನೀವು, ನೀವೇನಕ್ಕೆ ಅವ್ರು ಬರ್ತಾ ಇದ್ದಾರೆ, ನಾನು ಅಮ್ಮ ನಾ ಮೂರು ಜನ ಹೋಗ್ಬಿಟ್ಟು ಬರ್ತೀವಿ. ಸಾಂಬಾರಿದೆ ಉಪ್ಪು ಸಾಂಬಾರು, ಬೇರೆ ಏನು ಮಾಡಕ್ಕೆ ಹೋಗಬೇಡಿ. ಅವ್ವ ಅವತ್ತಿಂದ ಒಂದೇ ಸಮ ಉಪ್ಪೇಸರು ಉಂಡಿ ಉಂಡಿ ನ್ಯಾಲ್ಗೆಲ್ಲ ಕೆಟ್ಟೋದಂಗಾಗದೆ.
ಒಂಚೂರು ಒಂದು ಹೆಸ್ರನಾರು ಮಾಡ್ಕೊತೀನಿ, ಬರೋತು ಮಾಡ್ತೀನಿ. ಕೊಡು ಒಂದಿಷ್ಟು ತರಕಾರಿ ಖಾರ ಪುಡಿ ಎಲ್ಲನೂ. ಬೀರು ಮಡಿಕೊಂಡಿದ್ಯಲ್ಲ, ಬೀರು ಮಡಿಕಂದಾರ ಅಡ್ಡ ದಿಡ್ಡಿ ಹಾಕೊಂಡು ತಿನ್ಬಿಟ್ರೆ ಆಮೇಲೆ ನಾನು ಲೋನ್ ಕಟ್ಟಕ್ಕೆ ಏನು ಮಾಡಲಿ? ಅದಕ್ಕೇನೆ ಏನಿದ್ರು ನಾನು ಅಳತೆ ಪ್ರಮಾಣದಲ್ಲಿ ಇರಲಿ ಅಂತಾನೆ ಇಟ್ಟಿರೋದು. ಇವಾಗೇನು ನಿಮಗೆ ಕೊಡಲ್ವ ಬೇಕು ಅಂದಾಗ? ಅಯ್ಯೋ ಕಾಣೆ ಕಣವ, ಆ ಕಾಲದಲ್ಲೆಲ್ಲ ಸೊಸೆಯರಿಗೆ ಅತ್ತೆಯರು ಅಳತೆ ಕೊಡ್ತಿರಂತೆ. ಇವತ್ತಿನ ಕಾಲದಲ್ಲಿ ಸೊಸೆಯರಿ ಅತ್ತೆಯರಿಗೆ ಅಳತೆ ಕೊಡೋ ಮಟ್ಟಿಗೆ ಆಗೋಗದೆ ಪ್ರಪಂಚಕ್ಕೆ ಅಂದ್ಬಿಡತ್ತಾಗೆ. ಕೇಡ್ಗಾಲ ನಾಯಿ ಮೊಟ್ಟೆ ಇಕ್ತಂಗೆ ಆಗದೆ. ಏನಂತ ಇದ್ದೀರಾ ನೀವು? ಏನಂತ ಇದ್ದೀರಾ? ನಾಯಿ ಅಂತ ಇದ್ದೀರಾ ನೀವು ನನ್ನ? ನಾಯಿ ಅಂತಿರತ್ತೆ? ನಾವ್ ಯಾವಾಗ ನಕ್ಕು ನಿನ್ನವ ನಾಯಿ ಅಂತ ನಿನ್ನ ಆ ಕರ್ಮ ನಾನೆಲ್ಲಿ ಕಟ್ಕೊಳ್ಳ ನಿನ್ನ ನಾಯಿ ಅಂದ್ಬಿಟ್ಟು. ಅದಕ್ಕೆ ನಾನು ನಾನು ಸುಮ್ಮನೆ ಇಲ್ದೋದನ್ನ ಮಾತಾಡ ನೀನು. ಇರೋದು ಮಾತಾಡು, ಇಲ್ದೋದನ್ನ ಯಾಕೆ ಮಾತಾಡಿ ನೀನು? ಯಾಕೆ ತಾಯಿ ನೀನು ಇಲ್ದೋದು ಮಾತಾಡಿ ನೀನು? ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ಅತ್ತೆ, ನನ್ನ ಎಕ್ಕಡ ತಗೊಂಡು ನಾನು ನೋಡ್ಕೋಬೇಕು. ನಿಮ್ಮ ಮನೆ ನಾನು ಬಿಡಿಸ್ಕೊಟ್ನಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು ನಾನು. ಥೂ, ಏನಕ್ಕಾದ್ರೂ ಬಿಡ್ಸೋದು ಅನ್ಸ್ಬಿಟ್ಟಿದೆ ನನಗಂತೂ. ಏನು ನಮ್ಮ ಮನೆ ಒಳಗಡೆ ಕುತ್ಕೊಳಕ್ಕೆ ನಂಗೆ ಸ್ವತಂತ್ರ ಇಲ್ವಲ್ಲ, ಒಂದು ಹೊರಗಡೆ ಕುತ್ಕೊಂಡು ಒಂದು ಮಾತಾಡೋಕೆ ಸ್ವತಂತ್ರ ಇಲ್ಲ. ನಮ್ಮ ಅಮ್ಮನಿಗೆ ಹುಷಾರಿಲ್ಲ ನಿಲ್ತಾ ಇದ್ದಾರೆ, ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ ಸ್ವತಂತ್ರ ಇಲ್ಲ ನಮಗೆ. ಇದು ಯಾವ ಮನೆ ಬರ ಅಂತಾರೆ. ಅವ್ವ ಯಾಕೆ ಸ್ವತಂತ್ರ ಇಲ್ಲ ಅಂತೀಯೇ? ನಿನ್ನ ಮನೆ ಇದು, ನೀನು ಎಲ್ಲಾರು ಇರು, ಎಲ್ಲಾರು ಮಾಡ್ಕೊ, ನಾವು ಬೇಡ ಅಂತ ಹೇಳಿದವ. ಅದಕ್ಕೆ ಇಲ್ದೋದೆಲ್ಲ ಮಾತಾಡಿ ನೀನು ನಂಗೆ. ಹಂಗೆಲ್ಲ ಇಲ್ದೋದೆಲ್ಲ ಮಾತಾಡ್ಬಾರ್ದು. ಕರ್ಕೊಂಡು ಹೋಗು, ನಡಿ ಬರ್ತೀನಿ ನಾನುವೇ. ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡಪ್ಪ. ನಮ್ಮ ಯಜಮಾನರು ಬರ್ತಾ ಇದ್ದಾರೆ, ನಾವು ಹೋಗ್ಬಿಟ್ಟು ಬರ್ತೀವಿ. ಸುಮ್ಮನೆ ನಮ್ಮ ತಲೆ ತಿನ್ಬೇಡಿ. ಮಾವನ್ಗೆ ಹೇಳಿ ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದ್ಸತಿ ನಾನು ಸುದ್ದಿ ಬಂದು ನಾನು ಸುಮ್ಮನೆ ಇರಲ್ಲತ್ತೆ, ನಾನು ಹೇಳ್ತಾ ಇದ್ದೀನಿ. ಅಯ್ಯೋ ಬೇಡ ಹೋಗವ, ಬೇಡ ಹೋಗು. ಅವ್ರು ಯಾಕೆ ನೀನು ಸುದ್ದಿಗೆ ಬಂದರು ಬರ್ದಂಗೆ ನಾನು ನೋಡ್ಕೊತೀನಿ, ನೀನು ತಲೆಗೆಡ್ಸ್ಕೊಬೇಡ ಹೋಗು. ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಅಮ್ಮ ಬಾ ಹೋಗೋಣ. ಚೆನ್ನಾಗಿ ದಬಾಯ್ತಕ್ಕಂದ ಮಗ ಹಿಂಗೆ ಅದಾಕೋ ಮುಂಡೆ ಮಕ್ಕ. ಏನು ನಾವೇ ಸರಿ ಅಂತ ಮ್ಯಾರಿದ್ರು ಒಳ್ಳೆ ಚೆನ್ನಾಯ್ತು. ಈಗ ಸ್ವಲ್ಪ ಬುದ್ಧಿ ಇಲ್ವಾ ಇವಕ್ಕೆ? ಥೂ, ಎಂಥ ಜನಗಳ ಇವರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.